ಹಲೋ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿಗೆ ನಮ್ಮ ಬೀನ್ಸ್ ಬೆಳೆಗೆ ಒಂದು ತಿಂಗಳಾಯಿತು. ಇವತ್ತು ಮೂರನೇ ರೌಂಡ್ ಸ್ಪ್ರೇ ಮಾಡಬೇಕು ಅಂತೇಳಿ ಬಂದಿದ್ದೀನಿ. ಇವತ್ತು ಯಾವ್ಯಾವ ಸ್ಪ್ರೇ ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ. ಇದು ವೆಸೋಮ್ಯಾಕ್ಸ್ ಅಂಥೇಳಿ ಲಿಕ್ವಿಡ್ ಫರ್ಟಿಲೈಸರು. ಇದ್ರ ಜೊತೆಗೆ ಡಾರ್ಮುಲಿನ್ ಗ್ರೀನ್, ಇದು ಬಂದುಬಿಟ್ಟು ವೆಜಿಟೇಟಿವ್ ಸ್ಟೇಜ್ಗೆ ಸ್ಪ್ರೇ ಮಾಡುವಂಥದ್ದು ಡಾರ್ಮುಲಿನ್. ಅದು ಬಿಟ್ಟು ಮತ್ತು ಆಕ್ರೋರಿಲಿ, ಇದು ಪ್ರಾಪಿನೆಬ್ಬು, ಆಂಟ್ರಾಕಾಲು ಅದೆಲ್ಲ ಬರುತ್ತಲ್ಲ ಆ ಕೆಮಿಕಲ್ಲು ನೋಡಿ, ಅಕ್ರೋರಿಲಿ. ಇದು ವಚನ್ ಅಂಥೇಳಿ ರಂಗೋಲಿ ಹುಳುಗಳಿಗೆ ಥಿಯಾಕ್ಸಿಕಾಲಮ್ ಹೈಡ್ರೋಜನ್ ಆಕ್ಸಲೇಟ್ 50% SP formulation ಇದು ಇನ್ಸೆಕ್ಟಿಸೈಡ್ ಇದು ಬಂದುಬಿಟ್ಟು. ಇವೆಲ್ಲ ಸೇರಿಸಿ ಒಂದು ಬಕೆಟಿಗೆ ಹಾಕಿ ಮಿಕ್ಸ್ ಮಾಡಿ ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ ಇವತ್ತು. ಇವೆಲ್ಲ ಕಾಂಬಿನೇಷನ್ ಮಾಡಿಕೊಂಡು ಸ್ಪ್ರೇ ಮಾಡಿ ನೋಡೋಣ. ಇದಾದಮೇಲೆ ಮತ್ತೆ 4-5 ಡೇಸ್ ಆದಮೇಲೆ ಇದರ ರಿಸಲ್ಟ್ ಹೇಗಿದೆ ಏನು ಅಂಥೇಳಿ ನೆಕ್ಸ್ಟು ವಿಡಿಯೋ ಮಾಡ್ತೀನಿ. ಈಗ ನೋಡಿ, ಈಗ ಈ ಹಂತದಲ್ಲಿದೆ. ನೆಕ್ಸ್ಟು ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ನೋಡೋಣ. Thank you. Video ನೋಡಿಕೊಂಡು ಎಲ್ಲರೂ ಸುಮ್ಮನೆ ಆಗಬೇಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ.